ಧಾರ್ಮಿಕತೆ ಉಳಿಯಬೇಕು ಅಂತ ಹೇಳಿದ್ರೆ ಬಿ ವೈ ವಿಜಯೇಂದ್ರ ಅವರು ಸಿ ಎಂ ಆಗಬೇಕು ಅಂತ ಬಿ ವೈ ವಿಜಯೇಂದ್ರ ಪರವಾಗಿ ಸ್ವಾಮೀಜಿ ಬ್ಯಾಟ್ ಮಾಡಿದ್ದಾರೆ. ಧಾರ್ಮಿಕತೆ ಉಳಿಯಬೇಕು ಅಂತ ಹೇಳಿದ್ರೆ ವಿಜಯೇಂದ್ರ ಸಿ ಎಂ ಆಗಬೇಕು, ಇಲ್ಲದಿದ್ರೆ ಕರ್ನಾಟಕದಲ್ಲಿ ಧಾರ್ಮಿಕತೆ ನಶಿಸಿ ಹೋಗುತ್ತೆ. ಪೂರ್ಣನಂದಪುರಿ ಮಹಾಸ್ವಾಮೀಜಿ ಈ ರೀತಿಯಾಗಿ ವಿಜಯೇಂದ್ರ ಪರ ಬ್ಯಾಟ್ ಮಾಡಿದ್ದಾರೆ. ಸ್ವಾಮೀಜಿ ಮಾತು ಕೇಳ್ತಿದ್ದಂತೆ ನಗೆ ಬೀರಿ ತಲೆಬಾಗಿದ್ರು ವಿಜಯೇಂದ್ರ ಅವರು. ನೆಲಮಂಗಲದ ವಿಶ್ವ ಗಾಣಿಗರ ಸಮುದಾಯದ ಭವನದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಈ ರೀತಿಯಾಗಿ ಸ್ವಾಮೀಜಿಯವರ ಹೇಳಿಕೆ. ಧಾರ್ಮಿಕತೆ ಕರ್ನಾಟಕದಲ್ಲಿ ಉಳಿಯಬೇಕು ಅಂತ ಹೇಳಿದ್ರೆ ವಿಜಯೇಂದ್ರ ಅವರು ಈ ರಾಜ್ಯದ ಸಿ ಎಂ ಆಗಬೇಕು ಅಂತ ಅಂತ ಇಲ್ಲಿ ವಿಜಯೇಂದ್ರ ಪರವಾಗಿ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಇಲ್ಲಿ ಬ್ಯಾಟ್ ಬೀಸಿದ್ದಾರೆ ಪೂರ್ಣಾನಂದಪುರಿ ಮಹಾಸ್ವಾಮೀಜಿಗಳು. ಅಂದರೆ ವಿಜಯೇಂದ್ರ ಅವರಿದ್ರು, ಅವರ ಎದುರುಗಡೆನೆ ಈ ರೀತಿಯಾಗಿ ಮಾತನಾಡಿದರು ಸ್ವಾಮೀಜಿಗಳು.
ಸ್ವಾಮಿ, ಧಾರ್ಮಿಕರು ಕರ್ನಾಟಕ ಉಳಿಬೇಕಾಗಿದ್ರೆ ಇವ್ರು ಮುಖ್ಯಮಂತ್ರಿ ಆಗ್ಬೇಕು, ಇಲ್ಲದೇ ಇದ್ರೆ. ಸ್ವಾಮಿ, ಧಾರ್ಮಿಕರು ಕರ್ನಾಟಕ ಉಳಿಬೇಕಾಗಿದ್ರೆ ಇವ್ರು ಮುಖ್ಯಮಂತ್ರಿ ಆಗ್ಬೇಕು, ಇಲ್ಲದೇ ಇದ್ರೆ. ಸ್ವಾಮಿ, ಧಾರ್ಮಿಕರು ಕರ್ನಾಟಕ ಉಳಿಬೇಕಾಗಿದ್ರೆ ಇವ್ರು ಮುಖ್ಯಮಂತ್ರಿ ಆಗ್ಬೇಕು, ಇಲ್ಲದೇ ಇದ್ರೆ. ಸ್ವಾಮಿ, ಧಾರ್ಮಿಕರು ಕರ್ನಾಟಕ ಉಳಿಬೇಕಾಗಿದ್ರೆ ಇವ್ರು ಮುಖ್ಯಮಂತ್ರಿ ಆಗ್ಬೇಕು, ಇಲ್ಲದೇ ಇದ್ರೆ. ಸ್ವಾಮಿ, ಧಾರ್ಮಿಕರು ಕರ್ನಾಟಕ ಉಳಿಬೇಕಾಗಿದ್ರೆ ಇವ್ರು ಮುಖ್ಯಮಂತ್ರಿ ಆಗ್ಬೇಕು, ಇಲ್ಲದೇ ಇದ್ರೆ. ಸ್ವಾಮಿ, ಧಾರ್ಮಿಕರು ಕರ್ನಾಟಕ ಉಳಿಬೇಕಾಗಿದ್ರೆ ಇವ್ರು ಮುಖ್ಯಮಂತ್ರಿ ಆಗ್ಬೇಕು, ಇಲ್ಲದೇ ಇದ್ರೆ. ಸ್ವಾಮಿ.